ಸರ್, ನೀವು more than twenty nine times blood donate ಮಾಡಿದ್ರಿ ಅಂತ ಕೇಳ್ಪಟ್ವಿ. ಇದಕ್ಕೆ ಯಾರಾದರೂ ಪ್ರೇರಣೆ ಇದ್ದಾರಾ ಅಥವಾ ಏನಾದರೂ ಪ್ರೇರಣೆ ಆಗಿತ್ತಾ?
ಯಾರಾದರೂ ಅನ್ನೋದಕ್ಕಿಂತ ಏನಾದರೂ ಅಂತ ಅನ್ಕೋಬಹುದು. ಅಂದ್ರೆ ಒಂದು ಕೋಟ್ ಇದೆ ಇಂಗ್ಲೀಷಲ್ಲಿ, ಅದನ್ನ ಕನ್ನಡದಲ್ಲಿ ಹೇಳ್ತೀನಿ.
ಹ್ಮ್.
ನಾನು ಅಲ್ದಿದ್ರೆ ಇನ್ಯಾರು, ಈಗ ಅಲ್ದಿದ್ರೆ ಇನ್ಯಾವಾಗ. ಅಂದ್ರೆ who if not I, when if not now.
hmm.
ಎಲ್ಲರೂ ಸಮಾಜಕ್ಕೆ ಏನೋ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಂದನೇ ಕೆಲಸ ಮಾಡ್ತಿರೋದ್ರಿಂದ ಈಕ್ವಾಲಿಟಿ ತುಂಬಾ ಚೆನ್ನಾಗಿ ಎದ್ದು ಕಾಣತ್ತೆ ಇಲ್ಲಿ ಎನ್ ಜಿ ಒ ಸೆಕ್ಟರ್.
ಹ್ಮ್. ಹ್ಮ್.
ಒಂದು ಗುಡ್ರಿ ಅಂತ ನಮ್ಮೂರು, ನೇರಳಕಟ್ಟೆ ಮತ್ತೆ ನೆಂಪು ಅಂತ, ಅದರ ಮಧ್ಯದಲ್ಲಿ ಕಾಡಿನ ಮಧ್ಯೆ ಇರುವಂಥ ಒಂದು ಸಣ್ಣ ಊರು, ಒಂದು ಮೂವತ್ತು ನಲ್ವತ್ತು ಮನೆ ಇರುವಂತಹ ಊರು.
ಓಕೆ. ಹ್ಮ್ ಹ್ಮ್. ಓ ಸರ್, ನಾವು ಕೇಳ್ಪಟ್ವಿ ನಿಮಗೆ ಯಕ್ಷಗಾನ ಮತ್ತು ನಾಟಕಗಳೆಲ್ಲ ತುಂಬ ಆಸಕ್ತಿ ಇತ್ತು ಅಂತ.
ಕುರುಕ್ಷೇತ್ರ ಯುದ್ಧ ನಡೀತಿರುವಾಗ ಚಕ್ರವ್ಯೂಹ ಬ ಮಾಡಿರ್ತಾರೆ ಕೌರವರು. ಅದಕ್ಕೆ ಹೋಗ್ಲಿಕ್ಕೆ ಯಾರೂ ಇರಲ್ಲ. ಅಂದರೆ ಅರ್ಜುನ ಬೇರೆ ಕಡೆ ಯುದ್ಧ ಮಾಡ್ತಿರ್ತಾನೆ, ಬಲರಾಮ ಇನ್ನೊಂದು ಕೌರವರ ಪಕ್ಷದಲ್ಲಿರ್ತಾನೆ, ಕೃಷ್ಣ ಅರ್ಜುನ ಒಂದೇ ಕಡೆ ಇರ್ತಾರೆ. ಅಭಿಮನ್ಯು ಒಬ್ಬ ಹೋಗ್ಬೋದಿತ್ತು, ಬಟ್ ಅವನ್ಗೆ ಹೋದ್ರೆ ವಾಪಸ್ ಬರ್ಲಿಕ್ಕಾಗಲ್ಲ. ಈ ಸಿಚುವೇಶನಲ್ಲಿ ಧರ್ಮರಾಯ ಇದ್ರ ಕುರಿತು ಯೋಚನೆ ಮಾಡ್ತಿರ್ತಾನೆ, ಯಾರನ್ನು ಕಳಿಸೋದು ಏನು ಅಂತ.
ಹ್ಮ್.
ಆ ಭಾಮಿನಿ ಪದ ಅದನ್ನೊಂದು ಹೇಳೋ ಪ್ರಯತ್ನ ಮಾಡ್ತೀನಿ. ಹಾ ಮಹಾದೇವೆನುತ ಚಿಂತಿಸುತ್ತೀರ್ದ ಅವನೀಶೋ ಆ ಆ.